ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂದರೆ Bannerghatta national park, biological park, Bannerghatta zoo ಇವತ್ತು ಏನಿದೆ, ಇದೊಂದು ದೊಡ್ಡ ಪಾಪಿಯ ಕೊಂಪೆಯಾಗಿದೆ. ಒಬ್ಬ ದೊಡ್ಡ ರಾವಣಾಸುರ ಇವತ್ತು ಅಲ್ಲಿ ಮೆರೀತಾ ಇದ್ದಾನೆ. ಡಿಕ್ಟೇಟರ್ಶಿಪ್ ಆಗಿ ಜನಗಳಿಗೆ ಮತ್ತು ಆ ಪ್ರಾಣಿಗಳಿಗೆ ಹೇಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂದರೆ, ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಒಂದು ಘಟನೆ ನಡೆಯುತ್ತೆ ಬನ್ನೇರುಘಟ್ಟ ಝೂನಲ್ಲಿ. ಹೈದರಾಬಾದ್ನ ನೆಹರು ಮೃಗಾಲಯಕ್ಕೆ ಒಂದು ಕಾಡೆಮ್ಮೆಯನ್ನು ಕಳಿಸ್ಕೊಡ್ಬೇಕು ಅಂದ್ಬಿಟ್ಟು ಇವರು ಯೋಜನೆಯನ್ನು ರೂಪಿಸ್ತಾರೆ. ಅವತ್ತಿನ ದಿವಸ ಅಲ್ಲಿ ಎಲ್ಲ ರೂಪುರೇಷೆಗಳನ್ನು ಅರ್ಥಂತಹ ತಜ್ಞರು ಎಷ್ಟು ಬೇಜವಾಬ್ದಾರಿಯಿಂದ ಒಂದು ಕೃತ್ಯನ ಎಸಗ್ತಾರೆ ಅಂದರೆ, ಒಂದು ತಾಯಿ ಅಂದರೆ ಒಂದು ಕಾಡೆಮ್ಮೆ ತಾನಿನ್ನೇನು ಇನ್ನು ಎಂಟು ತಿಂಗಳಲ್ಲಿ, ಇನ್ನು ಎಂಟು ತಿಂಗಳ ಒಂದು ಗರ್ಭಿಣಿ, ಇನ್ನು ಇನ್ನೊಂದು ತಿಂಗಳಲ್ಲಿ ಒಂದು ತ ಮಗುಗೆ ಜನ್ಮ ಕೊಡಬೇಕಾದಂತಹ ಒಂದು ಕಾಡೆಮ್ಮೆ, ಅದನ್ನು ಇವರು ಟಾರ್ಗೆಟ್ ಮಾಡಿ ಅದಕ್ಕೆ ಅನಸ್ತೀಶ ಡಾಟನ್ನು ಹೊಡಿಬೇಕು ಅಂದ್ಬಿಟ್ಟು ಹೋಗ್ತಾರೆ. ಅದು ದೇವರ ವಿಧಿ ನೋಡಿ, ಅದನ್ನು ಉಳಿಸೋದಕ್ಕೋಸ್ಕರ ಒಂದು ಜಿಂಕೆನೂ ಸಹ ಅಡ್ಡ ಬರುತ್ತೆ. ಆ ಜಿಂಕೆಗೆ ಹೊಡೆದಾಗ ಸಹ, ಹೊಡೆದಿದ್ದ ತಕ್ಷಣ ಆ ಅನಸ್ತೀಶ ಡಾಟ್ ಏನು ಅವರು ಟ್ರ್ಯಾಂಕ್ಲೈಸರ್ಸ್ ಹೊಡಿತಾರಲ್ಲ, ಅದನ್ನು ತಪ್ಪಿಸೋದಕ್ಕೆ ಪಾಪ ಆ ಜಿಂಕೆ ಅಡ್ಡ ಬರುತ್ತೆ. ಆ ಜಿಂಕೆ ಕೂಡ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳುತ್ತೆ. ಅದನ್ನು ಬಿಡದೆ ಮತ್ತೆ ಇನ್ನೊಂದು ಸರಿ ಅದನ್ನು ಅನಸ್ತೀಶನ ಹೊಡಿತಾರೆ. ಆಗ ಅದೋಗಿ ಸೀದಾ ಆ ಕಾಡೆಮ್ಮೆಗೆ ಬೀಳುತ್ತೆ. ವಿಧಿ ಅಲ್ಲೇ ತನ್ನ ಉಸಿರನ್ನು ಕೊನೆ ಉಸಿರಾಗಿ ಎಳೆಯುತ್ತೆ, ಅಲ್ಲೇ ಸಾಯುತ್ತೆ. ಇವೆಲ್ಲವನ್ನು ತಿಳಿದಂತಹ ಸೂರ್ಯಸೇನ್ ಏನು ಇಡೀ ಒಬ್ಬ ಡೈರೆಕ್ಟರ್, ಒಬ್ಬ ಪಿತಾಮಹ, ಝೂನ ಒಬ್ಬ ಪಿತಾಮಹ ಅಂತ ಅನ್ನಿಸ್ಕೊಂಡಿರ್ತಾನೋ ಆ ಒಂದು ರಾವಣಾಸುರ ಇವತ್ತು ಅಲ್ಲಿ ಏನು ಹಠಾಸನ ಮೆರೆದಿದ್ದಾನೆ. ಎಷ್ಟೋ ಪ್ರಾಣಿಗಳನ್ನು ಇವರುಗಳು ಹೇಗೆ ಅಲ್ಲಿ ಕೊಂದಿದ್ದಾರೆ ಅಂದರೆ ಯಾರಿಗೂ ಹೇಳತ್ತಿರ್ಲಾರ್ದಂಥ ಒಂದು ಘಟನೆಗಳು. ನಮಗೆ ಮಾಹಿತಿ ಬರ್ತಾ ಇರೋ ಪ್ರಕಾರ ಎಂಬತ್ತಕ್ಕೂ ಎಷ್ಟು ಪ್ರಾಣಿಗಳನ್ನು ಇವರು ಸಾಯಿಸಿ ಅದನ್ನು ಮುಚ್ಚಾಕಿದ್ದಾರೆ. ಈ ಬಾರಿ ಆ ದೇವರು ವಿಧಿ ಯಾರ ಕಳಿಂದೇನೂ ತಪ್ಪಿಸೋಕ್ಕಾಗಲಿಲ್ಲ. ಆತನ ಪಾಪದ ಮಡಕೆ ತುಂಬಿತ್ತು ಅನಿಸುತ್ತೆ. ಈ ಬಾರಿ ಸರಿಯಾಗಿ ಇವರುಗಳು ಸಿಗಾಕೊಂಡಿದ್ದಾರೆ. ಅದು ಒಂದು ಒಂದು ತಾಯಿ ಮತ್ತು ಮಗುವಿನ ಸಾವಿಗೆ ಕಾರಣ ಆಗಿದ್ದಾರೆ, ಮತ್ತು ಒಂದು ಜಿಂಕೆಯ ಸಾವಿಗೂ ಕಾರಣ ಆಗಿದ್ದಾರೆ. ಇವ್ರುಗಳಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂದ್ಬಿಟ್ಟು ಎಲ್ಲ ರೀತಿ ಹೋರಾಟಗಳನ್ನು ಈ ಬಾರಿ ಹಸಿರು ಸೇನಾ ಪಡೆ ಬಿಡದೆ ಕಂಟಿನ್ಯೂಸ್ ಆಗಿ ನಾವು ಎಲ್ಲ ಕಡೆಯಿಂದನೂ ಇವರುಗಳಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಬಟ್ ಆದರೆ ಅವರು ಇದನ್ನು ಹೇಗಾದರೂ ಮಾಡಿ ಮುಚ್ಚಾಕಬೇಕು ಅಂದ್ಬಿಟ್ಟು ಎಲ್ಲ ಕಡೆಯಿಂದನೂ ಎಲ್ಲ ಕಡೆಯಿಂದನೂ ಹಣದ ಹೊಳೆಯನ್ನೇ ಹರಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ವ್ಯಕ್ತಿಗೆ ಆ ಬನ್ನೇರುಘಟ್ಟನಲ್ಲಿ ಉಳಿಗಾಲ ಕೊಡಬಾರ್ದು, ಈತನನ್ನು ಕಠಿಣ ಶಿಕ್ಷೆ ವಿಧಿಸಬೇಕು. ಈಗಾಗಲೇ ನಾವು ಲೋಕಾಯುಕ್ತರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಕರ್ನಾಟಕ ವೆಟರ್ನರಿ ಕೌನ್ಸಿಲ್ಗೆ ಎಲ್ಲರಿಗೂ ನಾವು ಕಂಪ್ಲೇಂಟ್ನ ಕೊಟ್ಟಿದ್ದೀವಿ. ಈತನ ವಿರುದ್ಧ ಇವಾಗ ಹೈಕೋರ್ಟ್ನಲ್ಲೂ ಸಹ ಪಿ ಎಲ್ ಐ ಹಾಕಬೇಕು ಅಂತ ಇದ್ದೀವಿ. ಈತ ಮಾಡಿರ್ತಕ್ಕಂತಹ ಭಾಳಷ್ಟು ಕೃತ್ಯಗಳು ಹೊರಬಂದಿಲ್ಲ, ಆದರೆ ಇದು ಟ್ರಾನ್ಸ್ಪರೆನ್ಸಿಯಾಗಿ ಅಂದರೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ಈತನಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಈತನ ಜೊತೆ ಯಾರು ಶಾಮೀಲಾಗಿರ್ತಕ್ಕ ಎಲ್ಲ ಅಧಿಕಾರಿಗಳು ಶಿಕ್ಷೆ ಆಗಬೇಕು. ಇಲ್ಲಿಂದ ಪಾಠ ಆಗಬೇಕು. ನಮ್ಮ ಎಲ್ಲ ಮೃಗಾಲಯಗಳಲ್ಲಿ ಇನ್ನು ಮುಂದೆ ಇಂತಹ ಪಾಪ ಕೋಪದ ಪಾಪಿಗಳಿಗೆ ಶಿಕ್ಷೆ ಆಗಬೇಕು. ಆ ಪ್ರಾಣಿಗಳ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಹಣನ ದೋಚ್ತಾರಲ್ಲ, ಎಂಥ ಹೀನ ಕೃತ್ಯದ ಈ ಮನುಷ್ಯ ಜನ್ಮ ಅಂತಾರೆ. ಆ ಜನ್ಮದಲ್ಲೇ ಈ ಜನ್ಮ ತಗೊಳ್ಳೋದಕ್ಕೆ ಇವರು ನಾಲಾಯಕಗಳು. ಆ ಪ್ರಾಣಿಗಳಿಗೆ ಇವತ್ತು ನ್ಯಾಯ ಸಿಗಬೇಕು. I always demand for justice for Indian gaur and his rein spotted deer. Thank you.